ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವ ಸೀರೆಗಳೆಲ್ಲ ಬರೀ ನೂರೈವತ್ತು ರೂಪಾಯಿಗೆ ಸಿಗ್ತವೆ. ನೀವೇನಾದರೂ ಚಿಕ್ಕಪೇಟೆಗೆ ಹೋಗ್ತೀವಿ ಅಂದರೆ ನೋಡಿ, ತುಂಬ ಕಡಿಮೆ ಬೆಲೆಗೆ ಸೀರೆಗಳು ಸಿಗುವಂಥ ಶಾಪ್ ಇದು. ಬರೀ ನೂರೈವತ್ತು ರೂಪಾಯಿಗೆ ಕಲರ್ ಕಲರ್ ಸ್ಯಾರಿ ಮತ್ತು ಅದರಲ್ಲಿ ನೀವು ನೋಡ್ಬೋದು ಲೇಯರ್ಸ್ ಕೊಟ್ಟಿದ್ದಾರೆ. ಒಂದು ಅದು ಸಿಲ್ವರ್ ಲೇಯರ್ಸು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ನೋಡ್ಬೋದು ಕಲರ್ ವೈಸ್ ತೋರಿಸ್ತಾ ಇದ್ದಾರೆ. ನಿಮಗೇನಾದರೂ ಇಷ್ಟ ಆದರೆ ನೂರೈವತ್ತು ರೂಪಾಯಿ ಸ್ಯಾರಿನ ಪರ್ಚೇಸ್ ಮಾಡಿ. ಚಿಕ್ಕಪೇಟೆಯಲ್ಲಿ ಸಿಗುವ ಪ್ರತಿಯೊಂದು ಸೀರೆನೂ ತುಂಬ ಒಂದು ಅದ್ಭುತವಾದ ಕಲೆಕ್ಷನ್ಗಳು. ಸೀರೆ ಬಿಸ್ನೆಸ್ ಮಾಡ್ತಾಯಿದ್ರೆ ಅಕಸ್ಮಾತು ನಿಮ್ಗೇನಾದರೂ ಸೀರೆ ತೊಗೊಬೇಕು ಅಂದರೆ, ಸೊ ಮದುವೆ ಆಗಿರ್ಬೋದು, ಫಂಕ್ಷನ್ಸ್ಗೆ ಏನು ಕನ ಬೇಕು ಅಂದರೆ ಚಿಕ್ಕಪೇಟೆಯಲ್ಲಿ ನಾನು ಹೇಳುವಂಥ ಶಾಪ್ಗೆ ಒಂದ್ಸಲ ಹೋಗಿ ವಿಸಿಟ್ ಕೊಡಿ. ನೀವು ನೋಡ್ತಾ ಇರ್ಬೋದು. ಈಗ ತೋರಿಸ್ತಾ ಇರುವಂಥ ಶಾಪಲ್ಲಂತೂ ತುಂಬಾ ಅದ್ಭುತವಾದ ಕಲೆಕ್ಷನ್ಗಳಿದ್ದಾವೆ. ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಸಿಗ್ತಾ ಇದ್ದಾವೆ. ನೋಡಿ, ಒಂದಾತನೊಂದು ಕಲರ್ಸ್ನ ತೆಗೆದಾಕ್ತಾ ಇದ್ದಾರೆ. ಕೇವಲ ಎಂಟುನೂರ ಐವತ್ತು ರೂಪಾಯಿಂದ ಶುರುವಾಗ್ತಾ ಇದ್ದಾವೆ ಎಲ್ಲ ಸೀರೆಗಳು. Premium quality, Bentinck border. So ನೋಡ್ಬೋದು ನೀವು ಕಲರ್ ವೈಸಲ್ಲಿ ಎಷ್ಟು ಥರ ಇದೆ ಅಂದರೆ ಒಂದು ಎರಡು ತಗೊಳಕ್ಕಾಗಲ್ಲ, ಹೋಲ್ಸೇಲ್ ರೀತಿಯಲ್ಲಿ ತೊಗೊಬೇಕು. ತೊಗೊಂಡ್ರೆ ಸೇಮ್ ಪ್ಯಾಟ್ರನ್ ಇರುವಂತಹ ಆರು ಐದು ಪೀಸ್ ಇರುತ್ತೆ, ಫುಲ್ ಪ್ಯಾಟ್ರನ್ ತೊಗೋಬೇಕಾಗುತ್ತೆ. ಸೊ ನೀವು ಏನಾದರೂ ಸೀರೆ ಬಿಸ್ನೆಸ್ ಮಾಡ್ತಾಯಿದ್ರೆ ಈ ರೀತಿಯ ಒಂದು ಶಾಪ್ಗೆ, ಹೋಲ್ಸೇಲ್ ಶಾಪ್ಗೆ ಹೋಗಿ ತುಂಬ ಕಡಿಮೆ ಒಂದು ಬೆಲೆಗೆ ನಿಮಗೆ ಹಾಕ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಅಂದರೆ ಚಿಕ್ಕಪೇಟೆಯಲ್ಲಿ ಸಿಗುವಂಥ ಒಂದು ಸ್ಯಾರಿ ಅರಮನೆ ಅಂತಲೇ ಹೇಳ್ಬೋದು. ಚಿಕ್ಕಪೇಟೆಯಲ್ಲಿ ನೀವು ನೋಡ್ಬೋದು. ಸೊ ಮೂವತ್ತು ರೂಪಾಯಿಗಾಗಿರ್ಬೋದು, ಇಪ್ಪತ್ತು ರೂಪಾಯಿಗೆಲ್ಲ ಬಳೆ ಸಿಗ್ತಾ ಇದ್ದಾವೆ. ಆದರೆ ನೀವು ಬೇರೆ ಕಡೆ ನೋಡ್ಬೋದು, ಎಲ್ಲ ಒಂದು ನೂರೈವತ್ತು ರೂಪಾಯಿ ಮೇಲೆ ಇರುತ್ತೆ ಈ ರೀತಿ ಒಂದು ಬ್ಯಾಂಗಲ್ ಸೆಟ್ಟು. ಈಗ ನಿಮಗೇನಾದರೂ ಈ ರೀತಿಯ ಬ್ಯಾಂಗಲ್ ಸೆಟ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ ಮೂಲಕ ನೀವು ಆನ್ಲೈನ್ ಮೂಲಕ ತರಿಸ್ಕೋಬೋದು. ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ನಂಬರ್ಗೆ ಕರೆ ಮಾಡಿ. ಬರೀ ಇಪ್ಪತ್ತು ರೂಪಾಯಿಂದ ಶುರುವಾಗ್ತಾ ಇದೆ ಡಿಸೈನ್ಸ್, ಇಪ್ಪತ್ತು ರೂಪಾಯಿ. ಕಲರ್ ಕಲರ್ ಡಿಸೈನ್ಸ್ ನೋಡ್ಬೋದು ನೀವು. ಸ್ಯಾರಿ ಮ್ಯಾಚಿಂಗು ತುಂಬಾ ಚೆನ್ನಾಗಿರುವಂತಹ ಬಳೆಗಳು, ಬ್ಯಾಂಗಲ್ಸ್ ಬಳೆಗಳು ಅಂದರೆ ಏನಪ್ಪ ಸ್ಟೋನ್ ಬಳೆಗಳು ಮತ್ತು ಮೆಟಲ್ ಬಳೆಗಳು ಎಲ್ಲನೂ ಸಹ ಅವೈಲಬಲ್ ಇದೆ. ಮಿಸ್ ಮಾಡ್ಕೊಂಬಿಡಿ, ಒಂದ್ಸಲಿ ಚಿಕ್ಕಪೇಟೆಗೆ ವಿಸಿಟ್ ಕೊಟ್ಟರೆ ಶಾಪ್ಗೆ ಹೋಗಿ. ಎಲ್ಲ ಕುರ್ತೀಸು ಬರೀ ಏಳ್ನೂರ ಐವತ್ತು ರೂಪಾಯಿಗೆ ಸಿಗ್ತದೆ. ಫುಲ್ ಸೆಟ್ ಇದೆ, ದುಪ್ಪಟ್ಟ, ಪ್ಯಾಂಟು ಮತ್ತು ಟಾಪು ಸೇರಿ ಬರೀ ನೂ ಏಳ್ನೂರ ಐವತ್ತು ರೂಪಾಯಿಗೆ. ಸೊ ನೋಡ್ಬೋದು, ಸ್ಟೋನ್ ಇದೆ, ತುಂಬಾ ವರ್ಕ್ ಮಾಡಿರುವಂಥ ಪಾರ್ಟಿ ವೇರ್ ಡ್ರೆಸ್ ಇದು. ನಿಮಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಒಂದ್ಸಲಿ ಕರೆ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಬೇಕು ಅಂದರೆ ಕಮೆಂಟ್ಸ್ ಮೂಲಕ ನನಗೆ ಎಸ್ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಕ್ತಾಯ ಮಾಡ್ತೀನಿ.